ಸರ್, ಜೊತೆಗೆ ನಾವು ಹೇಳಬೇಕು ಅಂತ ಹೇಳಿದ್ರೆ ಈಗ Billa Ranga Baashaದ ಬಗ್ಗೆನೇ ವಾಪಸ್ ಕೇಳ್ತೀನಿ. ಸಿನಿಮಾದ ಒಂದು ಪ್ರೊಡಕ್ಷನ್ ಹೌಸ್ ತುಂಬ ಇಂಪಾರ್ಟೆಂಟ್. ನಾವೀಗ ಕಾಂತಾರದಂಥ ಸಿನಿಮಾಗಳಲ್ಲಿ ನೋಡಿದ್ದೀವಿ ಪ್ರೊಡಕ್ಷನ್ ಹೌಸ್ ಎಷ್ಟು ಇಂಪಾರ್ಟೆಂಟು ಅಂತ. ಈ ಸಿನಿಮಾಕ್ಕೆ, ಹನುಮಾನ್ ಸಿನಿಮಾಕ್ಕೆ ಪ್ರೊಡಕ್ಷನ್ ಪ್ರೊಡ್ಯೂಸ್ ಮಾಡಿದಂಥ ಪ್ರೊಡ್ಯೂಸರ್ಸ್ ಬರ್ತಾ ಇದ್ದಾರೆ, ಚೈತನ್ಯ ರೆಡ್ಡಿ. ಕನ್ನಡಕ್ಕೆ ಹೇಗಿದೆ ಆ ಒಂದು ಕಾಂಬಿನೇಷನ್?
ಚೈತನ್ಯ ಅವರು, ನಿರಂಜನ್ ಅವರು ಈ ಸಿನಿಮಾಗೆ ಬಂದಿರೋದು ನಮಗೊಂದು ತುಂಬ ದೊಡ್ಡ ಸ್ಟ್ರೆಂತ್ ಅದು. ಯಾಕೆಂದರೆ ಹನುಮಾನ್ ಚಿತ್ರ ಅವರೇ ನಿರ್ಮಿಸಿರೋದು. ಅವ್ರು ಹನುಮಾನ್ ಅವಾಗ ಇನ್ನೂ ಪೋಸ್ಟ್ ಪ್ರೊಡಕ್ಷನಲ್ಲಿತ್ತು ನನ್ನ ಅವ್ರು ಅಪ್ರೋಚ್ ಮಾಡ್ದೆ ಒಂದು ಸಿನಿಮಾ ಮಾಡೋಣ ಅಂತ. ಸೊ ಅವಾಗ ಅವಾಗ ನನಗೊಂದು ಕುತೂಹಲ ಇತ್ತು, ನೀವು ಆ ಸಿನಿಮಾದಲ್ಲಿ ಹೀರೋ ಇವರು ಓವರಾಲ್ ಏನು ಟೀಮ್ ಇತ್ತು ಅವ್ರದ್ದು ಎಲ್ಲ ಆಲ್ಮೋಸ್ಟ್ ಹೊಸಬ್ರ ಥರನೇ ಇತ್ತದು, ಅಷ್ಟು ದೊಡ್ಡ ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀರಲ್ಲ ಹೇಗೆ ಅಂತ ಕೇಳಿದೆ. ಇಲ್ಲ ಇಲ್ಲ ನಂಗೆ ಸಬ್ಜೆಕ್ಟ್ ಮೇಲೆ ನಂಬಿಕೆ ಇದೆ, ಅದಕ್ಕೆ ಮಾಡ್ತಾಯಿದ್ದೀನಿ ಅಂದರು. ಹಾಗೆ ನಾನು ಸೊ ಏನು ನಾವು ಏನು ಜೊತೆಗೆ ಏನು ಮಾಡ್ಬೋದು ಅಂತ ಕೇಳಿದಾಗ ಈ ಥರ Billa Ranga Baashaa ಅಂತ ಒಂದು ಸಬ್ಜೆಕ್ಟು ಮಾಡ್ತಾಯಿದ್ದೀನಿ ಆ್ಯಂಡ್ ಸುದೀಪ್ ಸರ್ ಜೊತೆ ಮಾಡ್ತಾಯಿದ್ದೀನಿ ಅಂದಾಗ ಅವರು ತುಂಬ ಎಕ್ಸೈಟ್ ಆಗೋದ್ರು. ಅಂದರೆ ಸುದೀಪ್ ಸರ್ ಹೆಸರು ಹೇಳಿದ ತಕ್ಷಣವೇ ಅವರು ಓ ಸುದೀಪ್ ಸರ್ ಜೊತೆ we would like to associate ಅಂತ ಹೇಳ್ಬಿಟ್ಟು then ಕತೆನೂ ಕೇಳಿದ್ರು. Then the first thing they said was ಈ ಕತೆನ ನಾವು ತುಂಬ ಒಂದು ದೊಡ್ಡ ಸ್ಕೇಲಲ್ಲಿ ಮಾಡಬೇಕು. So that is what I liked. ಅಂದರೆ ಅವರು ಹನುಮಾನಲ್ಲಿರ್ಬೋದು ಅಥವಾ ಇವಾಗ Billa Ranga Baashaದಲ್ಲಿರ್ಬೋದು, they did not think ಓ ಈ ಸಿನಿಮಾ ಇದು ಹೊಸಬ್ರ ಸಿನಿಮಾ, ಇದರಲ್ಲಿ ನಾನು ಲಿಮಿಟಲ್ಲಿ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ಯೋಚನೆ ಮಾಡಲಿಲ್ಲ ಅವರು. ಹನುಮಾನು ಒಂದು ದೊಡ್ಡ ಸ್ಕೇಲಲ್ಲಿ ಮಾಡಿದ್ರು. ಸೊ ಇದರಲ್ಲೂ ಅಷ್ಟೇ all the super star already ಇದ್ದಾರೆ, ಬಟ್ ಇದಕ್ಕೆ ಇಲ್ಲ ನಾವು ಇಷ್ಟರಲ್ಲಿ ಮಾಡೋಣ ಇಷ್ಟ ಅದು ಯಾವುದೂ ಡಿಸ್ಕಷನ್ನೇ ಬಂದಿಲ್ಲ. It was more like ಈ ಸಿನಿಮಾನ ನಾವು how can we take it to the next level, ಅದಕ್ಕೆ ಏನು ಬೇಕು ನಿಮಗೆ, ಯಾವ ರೀತಿ ಮಾಡ್ಬೋದು ಅಂತ ಇದೇ ಡಿಸ್ಕಷನ್ಸ್ ಆಗಿದ್ದು. ಸೊ ಅವ್ರು ಬಂದಿರೋದು ಇವಾಗ ಒಂದು ತುಂಬ ಒಂದು ದೊಡ್ಡ ಸ್ಟ್ರೆಂತ್ ನಮಗೂ.
ಓಕೆ ಸರ್, ಎಷ್ಟು ಭಾಷೆಗಳಲ್ಲಿ ಈಗ ಸಿನಿಮಾ ರಿಲೀಸ್ ಆಗುತ್ತೆ? ಯಾಕಂತ ಹೇಳಿದ್ರೆ ನಿಮ್ಮ ವಿಕ್ರಾಂತ್ ರೋಣ ಸಿನಿಮಾ ಇದೆಯಲ್ಲ, ಅದು ದೊಡ್ಡ ಮಟ್ಟಿಗೆ ಯಶಸ್ಸು ಕಂಡಿದ್ದು ಎಷ್ಟು ಜನರಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ. ಕೆ ಜಿ ಎಫ್, ಕಾಂತಾರ ಇದೇ ಥರದಲ್ಲಿ ದೊಡ್ಡ ಮಟ್ಟಿನ ಹೊರಭಾಷೆಗಳಲ್ಲಿ ಒಂದಿಷ್ಟು ಕಮರ್ಷಿಯಲನ್ನು ಮಾಡಿದಂಥ ಸಿನಿಮಾ ಅದು ವಿಕ್ರಾಂತ್ ರೋಣ. ಹಾಗಾಗಿ ಇದು ಎಷ್ಟು ಭಾಷೆಗಳಲ್ಲಿ ಈಗ ರಿಲೀಸ್ ಆಗುತ್ತೆ ಸರ್?
ಎಷ್ಟು ಭಾಷೆ ಇವಾಗಲೇ ಹೇಳೋದು ಕಷ್ಟ ನನಗೆ. ಯಾಕಂದರೆ ಸಿ ನಾವು if in fact Vikrant ರೋಣದಲ್ಲಿ ಅದೊಂದು ಪ್ರಾಬ್ಲಮ್ ಆಗಿತ್ತು ನಮಗೆ. ನಾವು ಆ್ಯಕ್ಚುಲಿ ಸ್ಪ್ಯಾನಿಷ್ ಡಬ್ಬಿಂಗು ಆಗಿತ್ತು, ಅರೇಬಿಕ್ ಡಬ್ಬಿಂಗ್ ಆಗಿತ್ತು, ಎಲ್ಲ ಆಗಿತ್ತು. ಬಟ್ ಲಾಸ್ಟ್ ಮಿನಿಟಲ್ಲಿ some issue with the whoever was supposed to distribute in those languages, ಏನೋ ಒಂದು ಪ್ರೊಡಕ್ಷನ್ ಹೌಸ್ಗೆ ಅವ್ರಿಗೆ ಏನೋ ಒಂದು I don't know what happened there, ಅದರಿಂದಾಗಿ ಆ ಲ್ಯಾಂಗ್ವೇಜಸ್ ಎಲ್ಲ ಡಬ್ ಆಗಿದ್ರು ನಮ್ಗೆ ರಿಲೀಸ್ ಮಾಡೋಕ್ಕಾಗಿರಲಿಲ್ಲ ಆವಾಗ. ಈ ಸಲ I am not thinking about all that. First ಕನ್ನಡದಲ್ಲಿ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ಅದನ್ನು ಮಾಡಿದ್ಮೇಲೆ ಡೆಫಿನೆಟ್ಲಿ ಸುದೀಪ್ ಸರ್ ಇರೋದ್ರಿಂದ ಆ್ಯಂಡ್ ವಿಕ್ರಾಂತ್ ರೋಣ ಅದೊಂದು ಸಕ್ಸಸ್ ಇರೋದ್ರಿಂದ ನಾವು ಮಲ್ಟಿಪಲ್ ಲ್ಯಾಂಗ್ವೇಜಸ್ ರಿಲೀಸ್ ಮಾಡೇ ಮಾಡ್ತೀವಿ. ಎಷ್ಟು ಲ್ಯಾಂಗ್ವೇಜಸ್ ಅನ್ನೋದು I think close to the release. ಇವತ್ತಿಗೆ ಹೆಂಗೆ ಮಾರ್ಕೆಟ್ ಹೇಗಿದೆ, ಇನ್ನು ಎರಡು ವರ್ಷಕ್ಕೆ ಮುಂಚೆ ಮುಂದೆ ಅಥವಾ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಏನಿರುತ್ತೆ we don't know. So ಆ ಟೈಮಲ್ಲಿ ಬಂದಾಗ ಸಿಚುವೇಶನ್ ನೋಡಿಕೊಂಡು the intention is definitely ಎಷ್ಟು ದೊಡ್ಡದಾಗಿ ರೀಚ್ ಆಗ್ಬೋದು ಅಷ್ಟು ದೊಡ್ಡದಾಗಿ ರೀಚ್ ಆಗಬೇಕು ಅಂತ. ಬಟ್ ಡಿಸಿಷನ್ ಆ ಟೈಮಲ್ಲಿ I think will take it, because that is anyway post ಪ್ರೊಡಕ್ಷನಲ್ಲಿ ನಾವು ಎಷ್ಟು ಲ್ಯಾಂಗ್ವೇಜ್ ಬೇಕಾದ್ರೂ ಡಬ್ ಮಾಡ್ಕೋಬೋದು ಆ ಟೈಮಲ್ಲಿ. ಸೊ ಅವಾಗ ನೋಡೋಣ ಅಂತ ಇದ್ದೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.